ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ 80. ಅಂಜಲಿ ತನ್ನ ಕೈಯಾರೆ ಎಲ್ರಿಗೂ ಟಿಫಿನ್ ಮತ್ತು ಸ್ವೀಟ್ ರೆಡಿ ಮಾಡಿದ್ಲು. ಅದನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಎಲ್ಲರೂ ಬಂದು ಕೂತ ಮೇಲೆ ಶರ್ಮಿಳಾ ಎಲ್ಲರಿಗೂ ಬಡಿಸಿ ನೀನು ಕೂತ್ಕೋ ಅಂತ ಅಂಜಲಿಗೆ ಹೇಳಿದ್ರು. ಅಂಜಲಿ ಕೂಡ ಖುಷಿಯಿಂದಾನೇ ಎಲ್ರಿಗೂ ಬಡಿಸಿ ತಾನು ಅವರ ಜೊತೆಗೆ ಕೂತ್ಲು. ಎಲ್ಲರೂ ಒಂದೊಂದು ತುತ್ತು ಬಾಯಿಗಿಟ್ರು. ಅದನ್ನು ನೋಡ್ತಾ ಇದ್ದ ಅಂಜಲಿಗೆ ತಿಂಡಿ ಹೇಗಾಗಿರಬಹುದು ಅನ್ನೋ ಕುತೂಹಲ ಇತ್ತು. ಎಲ್ಲರ ಮುಖನೂ ಒಂದ್ಸಲ ನೋಡಿದ್ಲು. ಅದರ ಜೊತೆಗೆ ಅವರೆಲ್ಲರೂ ಸಹ ಅದೇ ಸಮಯಕ್ಕೆ ಅಂಜಲಿ ಮುಖ ನೋಡಿದ್ರು. ಎಲ್ಲರೂ ಏನು ಹೇಳಬಹುದು ಅಂತ ಕುತೂಹಲದಿಂದ ಕಾತರತೆಯಿಂದ ಅಂಜಲಿ ಕಾಯ್ತಾ ಇದ್ಲು. ಆಗ ಅಜಯ್, ಅತ್ತಿಗೆ ತಿಂಡಿ ತಿಂಡಿ ಅಂತ ಎರಡು ಸಲ ಹೇಳಿ ಅವಳ ಕ್ಯೂರಿಯಾಸಿಟಿನ ಇನ್ನೂ ರೈಸ್ ಮಾಡಿಸಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ದ. ಚೇತನ್ ಕೂಡ, ಹೌದು ಅತ್ತಿಗೆ, ನಿಜ ಹೇಳ, ಅದೆಷ್ಟೋ ವರ್ಷ ಆಗಿತ್ತು ಅಮ್ಮನ ಕೈ ರುಚಿ ತಿಂದು, ಇವತ್ತು ನನಗೆ ಅಮ್ಮನ ಕೈ ತುತ್ತು ತಿಂದ ಹಾಗೇನೆ ಆಗ್ತಿದೆ ಅಂದ. ಇವತ್ತು ನನಗೆ ನಿಮ್ಮ ಕೈ ರುಚಿ ಅಮ್ಮನ ನೆನಪು ಮಾಡ್ತು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ. ಅವನು ಹಾಗೆ ಹೇಳಿದ್ದೆ ವಿಜಯ್ ಅವನ ಭುಜದ ಮೇಲೆ ಕೈ ಇಟ್ಟು ಕಣ್ಣಲ್ಲೇ ಸಮಾಧಾನ ಮಾಡ್ದ. ಶರ್ಮಿಳಾ ಕೂಡ, ಚೇತನ್ ಹಾಗೆಲ್ಲ ಮಾತಾಡಬೇಡ, ನಾನು ಎಷ್ಟ್ ಸಲ ಹೇಳಿಲ್ಲ ಮನೆಗೆ ಊಟಕ್ಕೆ ಬಾ ಅಂತ, ಆದರೆ ನೀನೇ ಬರಲ್ಲ ಅಂತ ಮುನಿಸು ತೋರಿಸಿದ್ರು. ಅಯ್ಯೋ ಆಂಟಿ, ನಾನು ಬರದೇ ಇರೋದಕ್ಕೆ ಕಾರಣ ನಿಮಗೂ ಗೊತ್ತು ಅಲ್ವಾ ನಾನೆಷ್ಟು ಬ್ಯುಸಿ ಇದ್ದೀನಿ ಅಂತ. ಜ್ಯುವೆಲ್ರಿ ಶಾಪ್ನಲ್ಲಿ ವರ್ಕು ಜಾಸ್ತಿ ಆಗಿದೆ, ಅದ್ರ ಜೊತೆಗೆ ಇತ್ತೀಚೆಗೆ ಎರಡು ಹೊಸ ಬ್ರ್ಯಾಂಚ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಸಿಕ್ಕಾಪಟ್ಟೆ ಬ್ಯುಸಿ. ನಾನು ಆ ಥರ ಕಷ್ಟಪಟ್ಟು ಕೆಲಸ ಮಾಡಿಲ್ಲ ಅಂದರೆ ನಮ್ಮಪ್ಪ ಅನಂತರಾಮ್ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ ಅಷ್ಟೇ ಅಂತ ಹೇಳಿ ಜೋರಾಗಿ ನಕ್ಕ. ಪಕ್ಕದಲ್ಲಿದ್ದ ಸೂರ್ಯವರ್ಧನ್ ಅವನ ತೊಲ್ಲೆಗೆ ಮೊಟಕಿ, ನನ್ನ ಫ್ರೆಂಡ್ಗೆ ಆಡ್ಕೋತೀಯೇನೋ, ಅವನು ನಿನಗೋಸ್ಕರ ಇಡೀ ಜೀವನ ಮುಡುಪಾಗಿಟ್ಟಿದ್ದಾನೆ, ಅಂಥದ್ರಲ್ಲಿ ಅವನಿಗೆ ರೇಗಿಸ್ತೀಯಾ ಅಂದರು. ಜೋರಾಗಿ ನಕ್ಕ ಚೇತನ್, ಏನು ಮಾಡಲಿ ಅಂಕಲ್, ನಿಮ್ಮ ಫ್ರೆಂಡ್ನ ರೇಗಿಸಿಲ್ಲ ಅಂದರೆ ಈಗ ತಿಂತಿರೋ ಪಲಾವ್ ಹೊಟ್ಟೆ ಒಳಗೆ ಇಳಿಯೋದೇ ಇಲ್ಲ ಅಂದ. ತರ್ಲೆ, ಸರಿ ಸರಿ ಬೇಗ ತಿನ್ನು. ಅಲ್ಲ ಕಣೋ, ಅವನು ನಿನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ, ಏನಾದರೂ ಡಿಸೈಡ್ ಮಾಡಿ ಹೇಳಬಾರ್ದಾ ಅಂದರು ಸೂರ್ಯವರ್ಧನ್. ಅವರ ಮಾತಿಗೆ ಮುಖದಲ್ಲಿ ಒಂದು ಚಿಕ್ಕ ನಗು ತಂದುಕೊಂಡ ಚೇತನ್ ಮುಖದಲ್ಲಿ ತುಂಬಾ ನಗು ಇತ್ತು. ಅದರ ಜೊತೆಗೆ ಅನಾಯಾಸವಾಗಿ ಅವನ ಕಣ್ಣು ಅಲ್ಲೇ ಕೂತಿದ್ದ ಸಿರಿ ಕಡೆಗೆ ಹೋಯಿತು. ಈ ವರ್ಷ ಪಕ್ಕಾ ಮದುವೆ ಆಗ್ತೀನಿ ಅಂಕಲ್ ಅಂದ ನಗತ. ಬೇಗ ಅದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿ ಅಂಜಲಿ, ತಿಂಡಿ ತುಂಬ ಚೆನ್ನಾಗಿದೆ ಕಣಮ್ಮ ಅಂದರು. ಅದರ ಜೊತೆಗೆ ಎಲ್ಲರೂ ಅವಳನ್ನು ತಿಂಡಿ ಚೆನ್ನಾಗಿದೆ ಮಾಡಿದೀಯಾ ಅಂತ ಹೇಳಿ ಹೊಗಳ್ತಾ ಇದ್ರು. ಆಗ ಶರ್ಮಿಳಾ, ಅಂಜಲಿ ಕ್ಯಾರೆಟ್ ಹಲ್ವಾ ಅಂತೂ ತುಂಬಾ ಚೆನ್ನಾಗಿದೆ, ನೀನು ವಿಜಯ್ಗೆ ಇಷ್ಟ ಅಂತಾನೆ ಈ ಸ್ವೀಟ್ ಮಾಡಿರೋದು ಅಲ್ವಾ ಅಂತ ಸೊಸೆ ಮುಖ ನೋಡ್ತಾ ಕೇಳಿದ್ರು. ವಿಜಯ್ ಮುಖ ಖುಷಿಯಿಂದ ಅರಳಿತ್ತು. ಆದರೆ ಅದು ಅಂಜಲಿ ಮಾತ್ರನೇ ನೋಡಿದ್ಲು.
ಅವರು ಹಾಗೆ ಕೇಳಿದ್ದೆ ಅಂಜಲಿ ಮುಖದಲ್ಲಿ ತಂತಾನೆ ನಾಚಿಕೆ ಆವರಿಸಿತ್ತು. ಯಾಕಂದ್ರೆ ಶರ್ಮಿಳಾ ಹೇಳ್ತಿರೋದು 100% ಕರೆಕ್ಟ್ ಆಗಿತ್ತು. ಅವಳು ವಿಜಯ್ಗೋಸ್ಕರನೇ ಇವತ್ತು ಕ್ಯಾರೆಟ್ ಹಲ್ವಾ ಮಾಡಿದ್ಲು. ಯಾವಾಗಲೂ ಒಂದು ಸಲ ಶರ್ಮಿಳಾ ವಿಜಯ್ಗೆ ಕ್ಯಾರೆಟ್ ಹಲ್ವಾ ಇಷ್ಟ ಅಂದಿದ್ದು ಅವಳಿಗೆ ಚೆನ್ನಾಗಿ ನೆನಪಿತ್ತು. ಹಾಗಾಗಿ ಅವನಿಗೋಸ್ಕರ ಈ ಸ್ವೀಟ್ ಮಾಡಲೇಬೇಕು ಅಂತ ಇವತ್ತು ನೆನೆಸ್ಕೊಂಡು ಮಾಡಿದ್ಲು. ಅದು ತುಂಬಾನೇ ಚೆನ್ನಾಗೂ ಆಗಿತ್ತು. ಆದರೆ ಎಲ್ಲರ ಹೊಗಳಿಕೆ ಕೇಳಿದ್ರು ವಿಜಯ್ ಮಾತ್ರ ಒಂದೇ ಒಂದು ಮಾತು ಆಡಿರಲಿಲ್ಲ. ಅವನೇನಾದರೂ ಹೇಳ್ತಾನೆ ಅಂತ ಆಸೆ ಕಣ್ಣುಗಳಿಂದ ಅವನನ್ನು ನೋಡ್ತಾ ಇದ್ಲು. ಆದರೆ ಅವನ ಮುಖದಲ್ಲಿ ನಗು ಬಿಟ್ಟು ಇನ್ನೇನೂ ಇರಲಿಲ್ಲ. ಹಾಗಾಗಿ ಅವಳಿಗೆ ಸಿಕ್ಕಾಪಟ್ಟೆ ನಿರಾಸೆ ಆಯಿತು. ಆದರೂ ಅದನ್ನು ತೋರಿಸ್ಕೊಳ್ದೆ ಶರ್ಮಿಳಾ ಮಾತಿಗೆ ಒಂದು ನಗುನಷ್ಟೇ ಉತ್ತರವಾಗಿ ಕೊಟ್ಟು ತನ್ನ ಪಾಡಿಗೆ ತಾನು ತಿಂಡಿ ತಿಂತಾ ಇದ್ಲು. ಆಗ ಸಿರಿ, ಓ ಆಂಟಿ, ಹಾಗಾದ್ರೆ ಬ್ರೋಗ್ ಇಷ್ಟ ಅಂತಾನೇನಾ ಇವತ್ತು ನಮ್ಮ ಮೇಡಮ್ ಕ್ಯಾರೆಟ್ ಹಲ್ವಾ ಮಾಡಿರೋದು? ನೋಡಿ ಮತ್ತೆ ಹೇಗೆ ಮಳ್ಳಿ ಥರ ತಿಂತಿದ್ದಾಳೆ ಕಳ್ಳಿ. ಬ್ರೋಗ್ ಇಷ್ಟ ಅಂತ ಮಾಡಿದ್ಯಾ ತಾನೇ, ನೀನೇ ತಿನ್ಸೋದಲ್ವಾ ಅಂತ ಅವಳನ್ನ ರೇಗಿಸಿದ್ಲು. ಆಗ ಶರ್ಮಿಳಾ, ಹೌದು ಹೌದು, ನಾವೇನೂ ಇದಕ್ಕೆ ಹೇಳಲ್ಲ, ಬೇಕಂದ್ರೆ ನಾವೆಲ್ಲ ಹೊರಗೆ ಹೋಗ್ತೀವಿ, ಗಂಡ ಹೆಂಡತಿ ಇಬ್ಬರೇ ಕೂತು ತಿಂಡಿ ಜೊತೆಗೆ ಸ್ವೀಟ್ ಎರಡೂ ತಿನ್ನಬಹುದು ಅಂತ ಸೊಸೆನ ಕಾಲೆಳೆದ್ರು. ಆಗ ಸಿರಿ ಕೂಡ, ಹೌದು ಬೇಡ ಅಂತಂದ್ರೆ ಬೇಕಂದ್ರೆ ಅವರಿಬ್ಬರು ರೂಮಿಗೆ ಹೋಗಿ ತಿಂಡಿ ತಿನ್ನಬಹುದು, ಇನ್ನೂ ಒಂದು ಆಪ್ಷನ್ ಇದೆ ಅಂತ ಹೇಳಿ ನಕ್ಕದ್ಲು. ಆಗ ರೇವತಿ, ಸಾಕು ಸಾಕು, ಎಷ್ಟು ಅಂತ ರೇಗಿಸ್ತೀಯ ಅವಳನ್ನ, ತಿಂಡಿ ತಿನ್ನೋದಕ್ಕಾದ್ರೂ ಬಿಡು ನೆಮ್ಮದಿಯಾಗಿ ಅಂದ್ರು. ಆಗ ಸಿರಿ, ಅಮ್ಮ ಈಗ ನನ್ನ ಫ್ರೆಂಡಿಗೆ ಮದುವೆ ಆಗಿದೆ, ಇವತ್ತು ಬಿಟ್ಟರೆ ಇನ್ಯಾವಾಗ ರೇಗಿಸ್ತೀವಿ, ಇನ್ನೇನು ನಾವು ಹೊರಡಬೇಕಲ್ವಾ ಅಂದು ಮುಖ ಚಿಕ್ಕದು ಮಾಡಿಕೊಂಡು. ಆಗ ಶರ್ಮಿಳಾ, ಸಿರಿಪುಟ ಈಗಲೇ ಯಾಕೆ ಹೋಗ್ತೀಯಾ, ಇನ್ನೊಂದೆರಡು ದಿನ ನಿನ್ನ ಫ್ರೆಂಡ್ ಜೊತೆಗಿದ್ದು ಹೋಗು ಅಂದರು. ಆಗ ಅಶೋಕ್ ಮತ್ತು ರೇವತಿ, ಇಲ್ಲ ಶರ್ಮಿಳಾ ಅವರೇ, ನಾವು ಇವಳ ಮದುವೆ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡೋಣ ಅಂದ್ಕೊಂಡಿದ್ದೀವಿ, ಹಾಗಾಗಿ ಈಗ ಹೋಗಲೇಬೇಕು, ಅದ್ರ ಜೊತೆಗೆ ನಾಳೆ ಊರಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ, ನನ್ನಮ್ಮ ಬರೋದಕ್ಕೆ ಹೇಳಿದ್ದಾರೆ, ಹಾಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ಬರಬೇಕು, ಸ್ವಲ್ಪ ಅವರಿಗೆ ಹುಷಾರಿಲ್ಲ, ಮದುವೆ ಕೆಲಸಗಳೆಲ್ಲ ಮುಗೀಲಿ ಅಂತ ವೇಟ್ ಮಾಡ್ತಾ ಇದ್ವಿ, ಈಗ ಹೇಗೂ ಮದುವೆ ಮುಗೀತಲ್ಲ, ನಾವು ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಆಗ ರೇವತಿಯವರು, ಹೌದು ಶರ್ಮಿಳಾ ಅವರೇ, ಈಗ ಹೋಗಲೇಬೇಕು, ಅತ್ತೆ ಇವಳನ್ನ ನೋಡಬೇಕು ಅಂತ ಆಸೆ ಪಡ್ತಿದ್ದಾರೆ, ಅದ್ರ ಜೊತೆಗೆ ಅಲ್ಲೂ ಕೂಡ ಒಂದೆರಡು ಸಂಬಂಧಗಳು ಬಂದಿದೆ ಅಂತ ಹೇಳ್ತಾ ಇದ್ರು, ಯಾವುದಾದ್ರೂ ಒಂದನ್ನು ಫೈನಲೈಸ್ ಮಾಡಿ ಅವರು ಹುಷಾರಿರೋವಾಗಲೇ ಮದುವೆ ಮಾಡಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳಿದ್ರು. ಆ ಮಾತುಗಳನ್ನು ಕೇಳ್ತಾ ಇದ್ದ ಚೇತನಿಗೆ ಮಾತ್ರ ಕಾದ ಸೀಸಾನ ಯಾರೋ ಕಿವಿಗೆ ಬಿಡ್ತಿದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು. ಅವನಂತೂ ಕರ್ಮ ಕರ್ಮ, ಯಾವಾಗಲೂ ಇವಳು ಮದುವೆ ಬಗ್ಗೆನೇ ಮಾತಾಡ್ತಾರೆ, ಬೇರೇನು ಟಾಪಿಕ್ಕೇ ಇಲ್ವಾ ಅಂತ ಮನಸ್ಸಲ್ಲೇ ಮಣಮಣ ಮಾಡ್ತಾ ಇದ್ದ. ಸಿರಿ ಕೂಡ ಚೇತನ್ ಮುಖ ನೋಡಿ, ಸರಿ ಹೋಯ್ತು, ಇವ್ರು ಹುರ್ಕೊಳ್ಳೋದಕ್ಕೂ ಈಗ ಈ ವಿಷಯ ಮಾತಾಡ್ತಿರೋದಕ್ಕೂ ಎಲ್ಲ ಸರಿಯಾಗಿದೆ ಅಂದ್ಕೊಂಡ್ರು. ವಿಜಯ್ ಅದೇ ಸಮಯಕ್ಕೆ, ಚೇತನ್ ಮತ್ತೆ ಸಿರಿ ಮುಖ ನೋಡಿ ಮನಸ್ಸಲ್ಲೇ ನಗ್ತಾ ಇದ್ದ. ಆಗ ವಿಜಯ್ ಗಂಭೀರವಾಗಿ, ಅಂಕಲ್ ನಿಮಗೇನು ಅಬ್ಜೆಕ್ಷನ್ ಇಲ್ಲ ಅಂದರೆ ನನಗೊಂದು ಹುಡುಗ ಗೊತ್ತಿದ್ದಾನೆ, ಒಂದು ಸಲ ನೀವೆಲ್ಲರೂ ಅವನನ್ನು ನೋಡಿ ಅವನ ಜೊತೆ ಮಾತಾಡಿ, ಅದಾದಮೇಲೆ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬೇರೆ ಸಂಬಂಧ ನೋಡಬಹುದು. ನನಗೆ ಆ ಹುಡುಗ ಸಿರಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾನೆ ಅಂತ ಅನ್ನಿಸ್ತಿದೆ ಅಂದ. ಅವನ ಮಾತು ಕೇಳಿ ಎಲ್ಲರೂ ಒಂದು ಸಲ ಅವನ ಮುಖ ನೋಡಿದ್ರು. ಅಂಜಲಿ ಅಂತೂ ಇದ್ಯಾವುದೋ ಹೊಸ ವಿಷಯ ಅನ್ನೋ ಥರ ವಿಜಯ್ನ ಪಿಳಿ ಪಿಳಿ ಕಣ್ಬಿಟ್ಕೊಂಡು ನೋಡ್ತಾ ಇದ್ಲು. ಆಗ ಸೂರ್ಯವರ್ಧನ್, ಯಾರ ಬಗ್ಗೆ ಹೇಳ್ತಿದ್ಯಾ ವಿಜಯ್, ಯಾರಿದ್ದಾರೆ ನಿನ್ನ ಮನಸ್ಸಲ್ಲಿ ಅಂತ ಸೀರಿಯಸ್ ಆಗಿ ಕೇಳಿದ್ರು. ಯಾಕಂದರೆ ಯಾವತ್ತೂ ಯಾರ ಮದುವೆ ವಿಷಯಕ್ಕೂ ತಲೆ ಹಾಕದಿರೋ ವಿಜಯ್ ಸೂರ್ಯ ಇವತ್ತು ಅನಾಯಾಸವಾಗಿ ಸಿರಿಗೆ ಒಂದು ಹುಡುಗ ಇದ್ದಾನೆ ಅಂತ ಹೇಳ್ತಿರೋದು ಅವರೆಲ್ರಿಗೂ ಆಶ್ಚರ್ಯ ತಂದಿತ್ತು. ಹಾಗಾಗಿ ಸೂರ್ಯವರ್ಧನ್ ಮಗನನ್ನ ಪ್ರಶ್ನೆ ಮಾಡ್ತಾ ಇದ್ರು. ಇದಾರೆ ಡ್ಯಾಡ್, ಇನ್ನೊಂದೆರಡು ದಿನ ಕಳೀಲಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ದ. ಎಲ್ಲರೂ ಸರಿ ಅಂತ ತಲೆ ಆಡಿಸಿದ್ರು. ಆದರೆ ಅಶೋಕ್ ಮಾತ್ರ, ವಿಜಯ್ ನೀನು ಹೇಳ್ತಿದ್ಯಾ ಅಂತಂದರೆ ಒಳ್ಳೆ ಹುಡುಗನ್ನೇ ಆರಿಸಿರ್ತೀಯ, ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ನನ್ನ ಮಗಳ ಒಪ್ಪಿಗೆ ಬೇಕು. ಅವಳು ಒಪ್ಪೋದಾದರೆ ಅವನು ಬಡವನಾಗಿದ್ರೂ ಆಗಿರಲಿ, ಶ್ರೀಮಂತ ಆದರೂ ಆಗಿರಲಿ, ಮಧ್ಯಮ ವರ್ಗದವನಾದರೂ ಆಗಿರಲಿ, ನಾನು ಕಣ್ಣು ಮುಚ್ಕೊಂಡು ನನ್ನ ಮಗಳನ್ನು ಕೊಡ್ತೀನಿ. ಯಾಕಂದರೆ ನನಗೆ ಅವಳ ಸಂತೋಷಕ್ಕಿಂತ ಇನ್ನೇನೂ ಇಂಪಾರ್ಟೆಂಟ್ ಇಲ್ಲ. ನನಗಿರೋದು ಅವಳೊಬ್ಬಳೇ ಮಗಳು, ನನ್ನ ಇಡೀ ಆಸ್ತಿಗೆ ಅವಳೇ ಯಜಮಾನಿ. ಹೀಗಿರೋವಾಗ ನಾನು ಆಸ್ತಿ ಬಗ್ಗೆ ಯೋಚನೆ ಮಾಡಲ್ಲ. ಆದರೆ ಒಳ್ಳೆ ಮನಸ್ಸಿರೋ ಒಳ್ಳೆ ಮನೆತನದ ಹುಡುಗ ಆಗಿರಬೇಕು. ಜೊತೆಗೆ ನನ್ನ ಮಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋ ಅಷ್ಟು ತಾಳ್ಮೆ ಇರಬೇಕು. ಇವಳಿಗೆ ತಾಳ್ಮೆ ಸ್ವಲ್ಪ ಕಡಿಮೆ, ಹಾಗಾಗಿ ಅವಳ ತಾಳ್ಮೆನೂ ಸೇರಿಸಿ ಅವನಿಗೆ ಬಂದಿರಬೇಕು. ಇದನ್ನು ಬಿಟ್ಟು ನಾನು ಇನ್ನೇನು ಕೇಳ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಖಂಡಿತ ಅಂಕಲ್, ಸಿರಿಗೆ ಮ್ಯಾಚ್ ಆಗೋ ಥರದ ಹುಡುಗಾನೇ ಇದ್ದಾನೆ, ನಾನು ಖಂಡಿತವಾಗಿಯೂ ಇನ್ನೆರಡು ದಿನದಲ್ಲಿ ಹೇಳ್ತೀನಿ, ಯಾಕಂದರೆ ನಾನು ಅವ್ರ ಮನೆಯವ್ರ ಹತ್ರನೂ ಮಾತಾಡಬೇಕು ಅಂತ ಹೇಳ್ದ. ಸರಿನಪ್ಪ ಆಯಿತು, ಮಾತಾಡಿ ವಿಷಯ ಹೇಳು ಅಂತ ಹೇಳಿದ್ರು. ಹಾಗಾದರೆ ನೀವು ಇನ್ನೊಂದು 2 ದಿನ ಬಿಟ್ಟು ಊರಿಗೆ ಹೋಗ್ಬೋದಲ್ವಾ ಅಂತ ಮತ್ತೆ ವಿಜಯ್ ಕೇಳ್ದ. ಆಗ ಅಶೋಕ್, ಊರಿಗೆ ಹೋಗೋದಕ್ಕೆ ಬೇಕಾದರೆ ಇನ್ನೊಂದೆರಡು ದಿನ ಬಿಟ್ಟು ಹೋಗ್ತೀನಿ, ಆದರೆ ಇವತ್ತಂತೂ ನಾವು ಮನೆಗೆ ಹೊರಡಲೇಬೇಕು ಅಂತ ಹೇಳಿದ್ರು. ಅವರು ಅಷ್ಟು ಹೇಳೋವಾಗ ಮತ್ತೆ ಒತ್ತಾಯ ಮಾಡೋದು ಸರಿಯಲ್ಲ ಅಂತ ಹೇಳಿ ಎಲ್ಲರೂ ಸುಮ್ಮನಾದರು. ಜೊತೆಗೆ ಸಿರಿ ಕೂಡ ಬೇಜಾರಲ್ಲೇ ಮನೆಗೆ ಹೋಗೋದಕ್ಕೆ ಒಪ್ಪಿಗೆ ಕೊಟ್ಲು. ಈ ಕಡೆ ಅಂಜಲಿ ಯಾರಿರಬಹುದು ವಿಜಯ್ ಮನಸ್ಸಲ್ಲಿರೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಆದರೆ ಎಷ್ಟೇ ಯೋಚನೆ ಮಾಡಿದ್ರೂ ಯಾರು ಅನ್ನೋ ಥಾಟ್ ಅವಳಿಗೆ ಬರಲೇ ಇಲ್ಲ. ಹಾಗಾಗಿ ನಿಧಾನಕ್ಕೆ ವಿಜಯ್ ಅವ್ರ ಹತ್ರನೇ ಕೇಳ್ಕೊಂಡ್ರಾಯ್ತು ಅಂತ ಸುಮ್ಮನಾದ್ಲು. ಹೀಗೆ ಎಲ್ಲರೂ ಖುಷಿ ಖುಷಿಯಾಗಿ ತಿಂಡಿ ತಿಂದು ಮುಗಿಸಿ ಸ್ವೀಟ್ ಕೂಡ ತಿಂದರು. ಆದರೆ ವಿಜಯ್ ಮಾತ್ರ ಒಂದೇ ಒಂದು ಮಾತು ಆಡದೇ ಇರೋದು ಬೇಜಾರಾಯಿತು. ಆಗ ಶರ್ಮಿಳಾ ಮಗನ ಹತ್ರ, ಅಲ್ವೋ ವಿಜಯ್, ನಾವೆಲ್ಲರೂ ಅಂಜಲಿ ತಿಂಡಿ ಮಾಡಿದ್ರ ಬಗ್ಗೆ ಹೊಗಳಿದ್ವಿ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ವಿ. ಆದರೆ ನೀನು ಮಾತ್ರ ನಿನ್ನ ಹೆಂಡತಿಗೆ ಒಂದೇ ಒಂದು ಮಾತು ಹೇಳಿಲ್ವಲ್ಲ, ಯಾಕೆ ಅವಳು ಮಾಡಿರೋ ತಿಂಡಿ ನಿನಗೆ ಇಷ್ಟ ಆಗಲಿಲ್ವಾ ಅಂತ ಕೇಳಿದ್ರು. ಆಗ ವಿಜಯ್, ಹಾಗೇನೂ ಇಲ್ಲ ಅಮ್ಮ, it's fine, ಚೆನ್ನಾಗಿದೆ ಅಂತ ಹೇಳ್ದ. ಆದರೆ ಅವನು ಅಷ್ಟು ಸಪ್ಪೆಯಾಗಿ ಆನ್ಸರ್ ಮಾಡಿದ್ದು ಅಲ್ಲಿದ್ದವ್ರು ಎಲ್ರಿಗೂ ಬೇಜಾರಾಯಿತು. ಅಂಜಲಿ ಕೂಡ ಮುಖ ಚಿಕ್ಕದು ಮಾಡಿಕೊಂಡ್ಲು. ಯಾಕಂದರೆ ಅಟ್ಲೀಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ದೇ ಇದ್ರು ಚೆನ್ನಾಗಿದೆ ಅಂಜಲಿ ಅಂತ ನಗ್ನಗ್ತಾ ಹೇಳಿದರೆ ಅವಳಿಗೆ ಖುಷಿ ಆಗ್ತಿತ್ತು. ಆಗ ಶರ್ಮಿಳಾ, ಏ ವಿಜಯ್, ನಿಂದು ಯಾಕೋ ಅತಿ ಆಯ್ತು ಕಣೋ, ಅವಳನ್ನ ಕಾಡಿಸ್ಬೇಕು ಅಂತಾನೆ ಹೀಗೆ ಹೇಳ್ತಿದ್ಯಾ? ಅಷ್ಟು ಅದ್ಭುತವಾಗಿ ತಿಂಡಿ ಮಾಡಿರೋ ಹುಡುಗಿಗೆ ಚೆನ್ನಾಗಿದೆ ಅಂತ ಜಸ್ಟ್ ಈ ಥರ ಸಪ್ಪೆಯಾಗಿ ಹೇಳಿದ್ರೆ ಬೇಜಾರಾಗಲ್ವಾ ಅಂದರು. ಮಾಮ್, ಇನ್ನು ಹೇಗೆ ಹೇಳ್ತಾರೆ, ಚೆನ್ನಾಗಿದೆ ಅಷ್ಟೇ ಅಂತ ಹೇಳ್ದ. ಸರಿ ಆಯಿತು, ಈಗ ಇಷ್ಟು ಚೆನ್ನಾಗಿ ತಿಂಡಿ ಮಾಡಿರೋ ನನ್ನ ಸೊಸೆಗೆ ನೀನು ಆಫೀಸಿಂದ ಬರ್ತಾ ಏನಾದರೂ ಗಿಫ್ಟ್ ತೊಗೊಂಡ್ ಬಾ ಅಂತ ಹೇಳಿದ್ರು. ಆಗ ವಿಜಯ್ ಆಶ್ಚರ್ಯವಾಗಿ ಅಮ್ಮನ ಮುಖ ನೋಡ್ದ. ಅಲ್ಲ ಮಾಮ್, ಡೈಲಿ ಇವ್ರು ತಿಂಡಿ ಮಾಡ್ತಾರೆ ಅಂತ ನಾನು ಡೈಲಿ ಗಿಫ್ಟ್ ತರೋಕ್ಕಾಗತ್ತಾ ಅಂತ ಕೇಳ್ದ. ಆಗ ಸೂರ್ಯವರ್ಧನ್, ಹಾಗಲ್ಲ ಕಣೋ, ಮೊದಲನೇ ಸಲ ನಮ್ಮ ಮನೆ ಸೊಸೆ ತಿಂಡಿ ಮಾಡಿದಾಳೆ, ಅದು ಇಷ್ಟು ಚೆನ್ನಾಗಿ ಮಾಡಿದಾಳೆ, ಅದಕ್ಕೆ ನಿಮ್ಮಮ್ಮ ಅವಳಿಗೆ ಏನಾದರೂ ಗಿಫ್ಟ್ ತೊಗೊಂಡು ಬಂದು ಕೊಡು ಅಂತ ಹೇಳ್ತಾ ಇರೋದು. ನೀನಿವತ್ತು ಎಷ್ಟೇ ಆಫೀಸಿಗೆ ಹೋಗಬೇಡ ಅಂತ ಹೇಳಿದ್ರು ಫಾರಿನ್ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಇಟ್ಕೊಂಡಿರೋದ್ರಿಂದ ಹೋಗಲೇಬೇಕು ಅಂತ ಹೇಳಿದ್ಯಾ, ಹಾಗಾಗಿ ನೀನು ಬರೋವಾಗ ಏನಾದರೂ ತೊಗೊಂಡು ಬಾ, ಹಾಂ ಮಧ್ಯಾಹ್ನಕ್ಕೆಲ್ಲ ಬಂದ್ಬಿಡಿ, ಸಂಜೆ ನೀವಿಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು ಅಂತ ಹೇಳಿದ್ರು. ವಿಜಯ್ ಸರಿ ಅಂತ ತಲೆ ಆಡಿಸ್ದ. ಎಲ್ಲರೂ ತಿಂಡಿ ತಿಂದು ಮುಗಿಸಿದ್ಮೇಲೆ ವಿಜಯ್ ತನ್ನ ರೂಮಿಗೆ ಹೋದ. ಆ ಹೋದವನು ಅಂಜಲಿನ ಮೇಲಿಂದಾನೆ ಒಂದೆರಡು ಸಲ ಜೋರಾಗಿ ಕೂಗ್ದ. ಯಾವತ್ತೂ ತಿಂಡಿ ತಿಂದಮೇಲೆ ಆಫೀಸಿಗೆ ಹೊರಡ್ತಿದ್ದ ವಿಜಯ್ ಇವತ್ತು ಮೇಲ್ಗಡೆ ರೂಮಿಗೆ ಹೋಗಿದ್ದನ್ನು ನೋಡಿ ಶರ್ಮಿಳಾಗೆ ನಗು ಬಂತು. ಯಾಕಂದರೆ ತನ್ನ ಮಗ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅವನು ಬೇರೆಯವರಿಗೆ ಯಾವತ್ತೂ ಹರ್ಟ್ ಮಾಡಲ್ಲ, ಅದರಲ್ಲೂ ತನ್ನವರನ್ನ ಅವನು ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೋತಾನೆ, ಅವ್ರ ಬಗ್ಗೆ ಪ್ರೀತಿ ತೋರಿಸ್ತಾನೆ, ಗೌರವ ತೋರಿಸ್ತಾನೆ. ಹೀಗಿರೋವಾಗ ಸೊಸೆಗೆ ತಿಂಡಿ ಬಗ್ಗೆ ಹೇಳ್ದೇ ಇರೋದು, ಈಗ ಅವಳನ್ನ ರೂಮಿಗೆ ಕರೆದಿರೋದನ್ನ ನೋಡಿ ಮನಸ್ಸಲ್ಲೇ ನಗ್ತಾ, ಪರವಾಗಿಲ್ಲ ನನ್ನ ಮಗ ಬದಲಾಗ್ತಿದ್ದಾನೆ ಅಂದುಕೊಂಡ್ರು. ಅಂಜಲಿ ಹೇಗೆ ಹೋಗೋದು ಅಂತ ಮುಜುಗರ ಮಾಡ್ಕೊಳ್ತಿರುವಾಗ ಶರ್ಮಿಳಾನೇ, ಶರ್ಮಿಳಾ ವಿಜಯ್ ಕರೀತಿದ್ದಾನೆ ನೋಡಬಾರ್ದಾ ಅಂತ ಹೇಳಿದ್ರು ಅಂಜಲಿಗೆ. ಹಾ ಅಮ್ಮ ಹೋಗ್ತೀನಿ ಅಂತ ಹೇಳಿ ಹೊರಟ್ಲು. ವಿಜಯ್ ಅವಳು ಬರೋದನ್ನೇ ಕಾಯ್ತಾ ಇದ್ದ. ಅವನಿಗೆ ತಿಂಡಿ ತುಂಬಾ ಇಷ್ಟ ಆಗಿತ್ತು. ಆದರೆ ಅಷ್ಟೊಳ್ಳೆ ತಿಂಡಿ ಮಾಡಿರೋ ಹೆಂಡತಿಗೆ ಸ್ಪೆಷಲ್ ಆಗಿ ಅವನೇ ವಿಶ್ ಮಾಡಬೇಕು ಅಂತ ಕಾಯ್ತಾ ಇದ್ದ. ಹಾಗಾಗಿ ಅಲ್ಲಿ ಎಲ್ಲರ ಮುಂದೆ ಏನೂ ಮಾತಾಡಿರಲಿಲ್ಲ. ಅಂಜಲಿ ಮುಖನ ಊದಿಸ್ಕೊಂಡೆ ರೂಮಿಗೆ ಬಂದ್ಲು. ಅವಳು ಯಾವತ್ತೂ ಯಾರ ಜೊತೆನೂ ಮುನಿಸ್ಕೋತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ವಿಜಯ್ ಸಣ್ಣ ಪುಟ್ಟ ಕೀಟ್ಲೆಗಳು, ಅವನ ತುಂಟಾಟ ಇಷ್ಟ ಆಗ್ತಿತ್ತು. ಇವತ್ತಂತೂ ಅವನ ಮೇಲೆ ಸ್ವಲ್ಪ ಬೇಜಾರೂ ಆಗಿತ್ತು. ಅವಳು ಅದೇ ಥರ ಮುಖನ ದಪ್ಪ ಮಾಡಿಕೊಂಡೆ, ಹೇಳಿ ಏನು ಕರೆದಿದ್ದು ಅಂದ್ಲು. ಅವಳ ಆ ಸೀರಿಯಸ್ ಫೇಸ್ ನೋಡಿನೇ ಅವನಿಗೆ ಬೇಜಾರಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ ವಿಜಯ್, ಯಾಕೆ ಸೀರಿಯಸ್ ಆಗಿದೆಯಾ ಅಂತ ಕೇಳ್ದ. ಅವನ ಮುಖದಲ್ಲೂ ಗಂಭೀರತೆ ಎದ್ದು ಕಾಣಿಸ್ತಾ ಇತ್ತು.
ಆಗ ಅಂಜಲಿ, ಹಾಗೇನೂ ಇಲ್ಲ ಹೇಳಿ ಅಂತ ನಾರ್ಮಲ್ ಆಗೋದಕ್ಕೆ ಟ್ರೈ ಮಾಡ್ತಾ ಕೇಳಿದ್ಲು. ಆಗ ವಿಜಯ್ ಅವಳನ್ನ ಹತ್ರ ಕೇಳಿಕೊಂಡು ಮುಖದ ಹತ್ರ ಮುಖ ತಂದು, ಯಾಕೆ ಅಂತ ಈಗ ಹೇಳಿಲ್ಲ ಅಂದರೆ ಅಂತ ಹೇಳ್ದ. ಕಣ್ಣಲ್ಲೇ ಅವಳನ್ನ ಕೆಣ್ಕೋ ನೋಟ ಇತ್ತು. ಅದನ್ನು ಅರ್ಥ ಮಾಡ್ಕೊಂಡ ಅಂಜಲಿ ಏನೂ ಇಲ್ಲ ಅಂತ ತಡವರಿಸಿದ್ಲು. ಆಗ ವಿಜಯ್ ಅವಳ ಮುಖಾನ ತನ್ನ ಬೊಗಸೆನಲ್ಲಿ ಹಿಡ್ಕೊಂಡು, ಅಂಜು, ನನಗೆ ಗೊತ್ತು ಎಲ್ಲರೂ ತಿಂಡಿ ಬಗ್ಗೆ ಕಮೆಂಟ್ ಮಾಡಿದ್ರು, ಆದರೆ ನಿನ್ನ ಗಂಡ ಮಾಡಿಲ್ಲ, ಅದಕ್ಕೆ ತಾನೇ ಈ ಬೇಜಾರು ಅಂದ. ಇಲ್ಲ, ಹಾಗೇನೂ ಇಲ್ಲ ಅಂತ ಮತ್ತೆ ತಡವರಿಸಿದ್ಲು. ಹಾಗಾದರೆ ನನ್ನ ಕಮೆಂಟ್ಸ್ ಬೇಡವಾ ಅಂತ ಕೇಳ್ದ. ಹೇಳಿ ಅಂತ ಹಾಗೆ ತಡವರಿಸ್ತಾನೆ ಹೇಳ್ತಿದ್ಲು. ಯಾಕಂದರೆ ವಿಜಯ್ ಬಿಸಿ ಉಸಿರು ಅವಳಿಗೆ ತಾಕ್ತಾ ಇತ್ತು. ಅಷ್ಟು ಹತ್ತಿರದಲ್ಲಿ ನಿಂತು ಕೇಳೋವಾಗ ಅವಳಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾದರೆ ವಿಜಯ್ ಕಮೆಂಟ್ಸ್ ಏನಿರಬಹುದು, ಅದನ್ನು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಫ್ರೆಂಡ್ಸ್, ಎಲ್ರಿಗೂ ಕತೆ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡಿದಾಗ ನನಗೂ ಖುಷಿ ಆಗುತ್ತೆ, ಕತೆ ಹೇಗೆ ಬರ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಂಗಾಗತ್ತೆ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೇನೋ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆ್ಯಂಡ್ ಲೈಕ್ ಕೊಡೋದನ್ನಂತೂ ಮರೀಲೇಬೇಡಿ. Thank you so much.